Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಜಲಾನಯನ ಇಲಾಖೆ ಹಾಗೂ ಕೃಷಿ ಇಲಾಖೆ ಸಹಯೋಗದಲ್ಲಿ ನಿರ್ಮಿಸಲಾಗಿರುವ ಕೃಷಿ ಹೊಂಡ, ಜಿನುಗು ಕೆರೆ, ನಾಲಾಬದು ತಡೆ ಅಣೆಗಳಿಂದ ತಾಲೂಕಿನ ಕವಡಿಮಟ್ಟಿ ಹಾಗೂ ಕುಂಟೋಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಎಂಟುನೂರು ಹೆಕ್ಟೇರ್ ಜಮೀನಿನ ಅಭಿವೃದ್ಧಿಗೆ ಆದ್ಯತೆ ದೊರೆಯಲಿದೆ ಎಂದು ಶಾಸಕ ಸಿಎಸ್ NADAGOUD ಹೇಳಿದರು.
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ಅನ್ನುವಂಥ ಗಾದೆ ಇದೆ, ಹೌದಿಲ್ಲ? ಅದು ಯಾಕೆ ಮಾಡಿದ್ದಾರೆ ಹಿರಿಯರು? ಇವತ್ತು ಕೂಡ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಇವತ್ತು ಇಷ್ಟು ಸಮಾಧಾನದಿಂದ ನಾವು ಇವತ್ತು ಸಂಸಾರವನ್ನು ನಡೆಸ್ತೇವೆ. ಬೇರೆ ದೇಶಗಳನ್ನು ಹೋಲಿಕೆ ಮಾಡಿಕೊಂಡಾಗ ನಾವು ನೆಮ್ಮದಿಯ ಜೀವನವನ್ನು ಕಳಿತೇವೆ ಅಂದರೆ ನಾವು ಒಕ್ಕಲ್ತನ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ ಆಗಿದೆ ಅನ್ನೋದನ್ನು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಇದು ನೀವು ತಿಳ್ಕೋಬೇಕು. ಇದು ಎಷ್ಟು ಸಮಾಧಾನ ಕೊಡುತ್ತೆ ಅಂದರೆ ಅಷ್ಟು ಸಮಾಧಾನ ಕೊಡುತ್ತೆ. ಅದನ್ನು ಕಾಯ್ಕೊಳ್ತಕ್ಕಂಥದ್ದು ನಮ್ಗೆ ಕರ್ತವ್ಯ. ಅದನ್ನು ಕಾಯ್ಕೊಳ್ತಕ್ಕಿದ್ದಾರೆ. ನಿಮ್ಮ ಊರಾಗ ಏನಪ್ಪಾ ಅಂದ್ರೆ ಕುಂಭ ಮೆರವಣಿಗೆ ಮಾಡಿದ್ದಾರೆ. ಮಕ್ಕಳನ್ನೆಲ್ಲ, ಶಾಲೆ ಮಕ್ಕಳನ್ನೆಲ್ಲ ಕರ್ಕೊಂಡು ಇವತ್ತು ಕಾರ್ಯಕ್ರಮ ನೋಡಿ ಡೆಸ್ಕ್ ಕೊಟ್ಟಿದ್ದಾರೆ. ಈ ಡೆಸ್ಕ್ ಕೊಡಬೇಕಾದ್ರೆ ಅದಕ್ಕೆ ಈ ಇಲಾಖೆಯಿಂದ ಕೊಟ್ಟಿದ್ದಾರೆ. ಈ ಯೋಜನೆ ಒಳಗಡೆ ಕಮ್ಯುನಿಟಿ ಡೆವಲಪ್ಮೆಂಟ್ ಈಗ ಅಂತೇಳಿ ಕೊಡ್ತಾರೆ. ಅದರ ಒಳಗಡೆ ನಿಮಗೆಲ್ಲ ಡೆಸ್ಕ್ ಕೊಡಿಸಿದ್ದಾರೆ. ಯಾಕೆ ಮಕ್ಕಳಿಗೂ ಕೂಡ ಒಂದು ಉತ್ಸಾಹ ಬರಲಿ. ಈ ಕಾರ್ಯಕ್ರಮ ನಿಮ್ಮ ಸಂಬಂಧ ಇರ್ತಕ್ಕಂಥದ್ದು, ಇದು ಮುಲಾಜಕ್ ಮಾಡುವಂಥ ಕಾರ್ಯಕ್ರಮ ಅಲ್ಲ. ಕವಡಿಮಟ್ಟಿ ಕುಂಟೋಜಿ ಗ್ರಾಮದಲ್ಲಿ ಎರಡು ಸಾವಿರದ ಎಂಟುನೂರು ಹೆಕ್ಟೇರನ್ನ ಒಂದು ಅಭಿವೃದ್ಧಿಗೊಳಿಸ್ತಾರಂದ್ರೆ ಇದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಐದು ಕ್ವಿಂಟಲ್ ಬೇಡ, ಆರು ಕ್ವಿಂಟಲ್ ಬೇಡ, ಎಂಟು ಕ್ವಿಂಟಲ್ ಕೊನೆ ಜೋಳ ಬೆಳೀತೆ, ಹೌದಾ? ನೀವು ಒಂದು ನೀರ್ಲ ಗಿಡ ಹಚ್ಚಿರಿ, ಹಚ್ಚಿದ್ರೆ ನಿಮಗೆ ಕನಿಷ್ಠ ಒಂದೂವರೆಯಿಂದ ಎರಡು ಕ್ವಿಂಟಲ್ ಕನಿಷ್ಠ ಕೊಡುತ್ತದು. ಎರಡು ಕ್ವಿಂಟಲ್ ನೀರು ಹಣ್ಣು ಕೊಡುತ್ತೆ ಒಂದು ಗಿಡ. ಒಂದು ಗಿಡ ಒಂದರಿಂದ ಒಂದೂವರೆ ಎರಡು ಕ್ವಿಂಟಲ್ ನೀರು ಹಣ್ಣು ಕೊಡುತ್ತೆ ಒಂದು ವರ್ಷಕ್ಕೆ. ಅದು ಏನು ಐದಾರು ವರ್ಷ ಆದ ನಂತರ. ಅಂದ್ರೆ ನಿಮ್ಮ ಆದಾಯ ಎಷ್ಟು ಹೆಚ್ಚಾತು. ಎಲ್ಲೇ ಒಂದು ಬದುವಿನಾಗ ಹಚ್ಚಿದಂಥ ಗಿಡಗಳು ನೀವು ನೀರ್ಲಣ್ಣು ಹಚ್ಚಿರಿ, ನಲ್ಲಿಕಾಯಿ ಗಿಡ ಹಚ್ಚಿರಿ, ಅದು ಇದು ಬೇಡ ನುಗ್ಗಿ ಗಿಡ ಹಚ್ಚಿರಿ. ನುಗ್ಗಿ ಗಿಡಗಳು ಅದು ಬೀಳತಕ್ಕಂಥ ತಪ್ಪಲ ಏನಿದೆ ಅಲ್ಲ, ಅದು ಗೊಬ್ಬರ. ನುಗ್ಗಿ ಗಿಡ ಕೂಡ ನೀವು ಮುರಿದು ಮುರಿದು ಹಾಕ್ಬಿಡ್ಬೋದು, ಹೊಲ್ದಾಗ ಕೊಳತ್ ಬಿಡ್ತೈತೆ ಅದು. ನೇಗ್ಲಿ ಹೊಡೆಯುವಾಗ ಮುರಿದೇನಪ್ಪ ಅಂದ್ರೆ ಹೊಲ್ದಾಗ ಅಲ್ಲೇ ಅಲ್ಲೇ ಚೆಲ್ಲಿಸ್ಬಿಡ್ರಿ. ವರ್ಷ ಒಂದು ನುಗ್ಗಿ ಸಾಲು ಗಿಡ ಹಚ್ಚಿಬಿಡ್ರಿ, ನಿಮ್ಮ ಮಣ್ಣು ಕೊರ್ಕೊಂಡು ಹೋಗೋದನ್ನು ನಿಲ್ಲಿಸುತ್ತೆ. ಆ ನಂತರ ಅದರ ಜೊತೆಯಾಗಿ ನಿಮ್ಮ ಹೊಲ ಏನಪ್ಪ ಅಂದ್ರೆ ಫಲವತ್ತವಾಗಿ ಉಳಿತೈತೆ.
ತಾಲೂಕಿನ ಕವಡಿಮಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಜಲಾನಯನ ಉತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕೃಷಿಯಲ್ಲಿ ಸಂಪ್ರದಾಯ ಪದ್ಧತಿಗಿಂತ ಆಧುನಿಕ ಕೃಷಿ ಜ್ಞಾನ ಬಳಸಿಕೊಳ್ಳಬೇಕು. ವಿಶೇಷವಾಗಿ ಕುರಿ ಸಾಕಾಣಿಕೆಗೆ ಸರ್ಕಾರದ ಸಹಾಯಧನ ಪಡೆದುಕೊಂಡು ಲಾಭ ಮಾಡಿಕೊಳ್ಳಬಹುದಾಗಿದೆ. ಒಕ್ಕಲುತನದಂತಹ ಪವಿತ್ರ ವೃತ್ತಿ ಮತ್ತೊಂದಿಲ್ಲ ಎಂದು ಹೇಳಿದರು. ಕೃಷಿ ಇಲಾಖೆಯ ನಿವೃತ್ತ ಅಧಿಕಾರಿ ಎಎಂ ಸಾವಳಗಿ ಉಪನ್ಯಾಸ ನೀಡಿದರು. ಬಿಇಒ ಬಿಎಸ್ ಸಾವಳಗಿ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಕುಂತಲಾ ಹಂಡರ್ಗಲ್ ಅಧ್ಯಕ್ಷತೆ ವಹಿಸಿದ್ದರು. ಉಪ ಕೃಷಿ ನಿರ್ದೇಶಕ ಒಂದು ಶರಣಗೌಡ ಆರ್, ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಆರ್ ಟಿ ಹಿರೇಮಠ್, ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ್ ಪಾಟೀಲ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಎಸ್ ಡಿ ಬಾವಿಕಟ್ಟಿ, ಕೃಷಿ ಅಧಿಕಾರಿಗಳಾದ ಅರವಿಂದ್ ಹೂಗಾರ್, ಸೋಮನಗೌಡ ಬಿರಾದಾರ್, ರಾಜೇಶ್ವರಿ ನಾಡಗೌಡ ಇದ್ದರು. ಈ ಉತ್ಸವದಲ್ಲಿ ಕಿರುಪುಸ್ತಕ ಬಿಡುಗಡೆ, ಗ್ರಾಮ್ಸ್ ಸಂಸ್ಥೆಯಿಂದ ಬೀದಿ ನಾಟಕ ಪ್ರದರ್ಶನ, ಫಲಾನುಭವಿಗಳಿಗೆ ಕೃಷಿ ಪರಿಕರಗಳ ವಿತರಣೆ, ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಶಾಲೆಗೆ ಪಿಎಂಕೆಎಸ್ ಡಬ್ಲ್ಯೂಡಿಸಿ ಎರಡು ಪಾಯಿಂಟ್ ಸೊನ್ನೆ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಯೋಜನೆಯಡಿ ತೊಂಬತ್ತೆರಡು ಬೆಂಚ್ಗಳನ್ನು ವಿತರಿಸಲಾಯಿತು. ಅಲ್ಲದೆ ರಂಗೋಲಿ, ಚಿತ್ರಕಲೆ ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ, ಮಣ್ಣು ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು. ಸಂಗಮೇಶ್ ಶಿವಣಗಿ ಪ್ರಾರ್ಥನಾ ಗೀತೆ ಹಾಡಿದರು. ಟಿಡಿ ಲಮಾಣಿ, ವೀರೇಶ್ ಆಂದೋನಿ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.